ಗುರು, ಬಿಗ್ ಬಾಸ್ಗೆ ಇವತ್ತು ಮತ್ತೆ ಗೋಲ್ಡ್ ಸುರೇಶ್ ಅವ್ರು ವಾಪಸ್ ಬರ್ತಾ ಇದ್ದಾರೆ. ಆ್ಯಸ್ ಎ ಕಂಟೆಸ್ಟೆಂಟ್ ಅಲ್ಲ, ಆ್ಯಸ್ ಎ ಗೆಸ್ಟ್ ಥರ. ಈಗ ಸುದೀಪ್ ಸರ್ ಪ್ರತಿಯೊಬ್ಬರು ಎಲಿಮಿನೇಟ್ ಆದಮೇಲೆ ಸ್ಟೇಜ್ ಮೇಲೆ ನಿಲ್ಲಿಸಿ ಅವ್ರು ವಿಟಿ ಹಾಕಿ ಅವ್ರಿಗೆ ಬೀಳ್ಕೊಡುಗೆ ಥರ ಕೊಡ್ತಾರಲ್ಲ, ಅದು ಗೋಲ್ಡ್ ಸುರೇಶ್ ಅವ್ರಿಗೆ ಕೊಟ್ಟಿರಲಿಲ್ಲ. ಸೊ ಇವತ್ತಿನ ಎಪಿಸೋಡಲ್ಲಿ ಅವ್ರನ್ನ ಕರೆಸಿ ಸ್ಟೇಜ್ ಮೇಲೆ ಅವ್ರಿಗೆ ಬೀಳ್ಕೊಡುಗೆ ಕೊಡ್ತಾರೆ. ಯಾಕಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಈ ವಾರ ಯಾವುದೇ ರೀತಿ ಎಲಿಮಿನೇಷನ್ ಇರಲ್ಲ ಅಂತ. ಸೊ ಬಿಗ್ ಬಾಸಲ್ಲಿ ಎಷ್ಟು ಥರ ಎಲಿಮಿನೇಟ್ ಆಗ್ತದೆ ಅಂದರೆ, ಒಂದು ಬಿಗ್ ಬಾಸ್ ಆಚೆ ಆಗ್ತಾರೆ, ಎಲಿಮಿನೇಟ್ ಆಗ್ತಾರೆ. ಇಲ್ಲ ಇನ್ನೊಂದು ಅವ್ರು ಕ್ವಿಟ್ ಮಾಡ್ತಾರೆ ಶೋಭಾ ಶೆಟ್ಟಿ ಥರ. ಇಲ್ಲ ಅಂದರೆ ನಮ್ಮ ಲಾಯರ್ ಜಗಣ್ಣ ಮತ್ತು ರಂಜಿತ್ ಥರ ಕಿತ್ತಾಡ್ಕ ಹೊಡೆದಾಡ್ಕೊಂಡು ಬೈದಾಡ್ಕೊಂಡು ಒದ್ದೋಡಿಸ್ತಾರೆ. ಈ ಮೂರು ಬಿಟ್ಟು ಹೊಸ ಥರ ಏನಪ್ಪ ಐತೆ ಅಂದರೆ, ನಮ್ಮ ಗೋಲ್ಡ್ ಸುರೇಶ್ ಥರ ಎಕ್ಸಿಟ್ ಆಗೋದು. ಫ್ಯಾಮಿಲಿ ಎಮರ್ಜೆನ್ಸಿ, ಬಿಸ್ನೆಸ್ ಎಮರ್ಜೆನ್ಸಿ ಅಂತ ರೀಸನ್ಗೋಸ್ಕರ ಬಿಗ್ ಬಾಸಿಂದ ಆಚೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅವ್ರನ್ನ ಇವತ್ತು ಕರೆಸಿ ಸ್ಟೇಜ್ ಮೇಲೆ ಮಾತಾಡಿಸಿ ಬೀಳ್ಕೊಡುಗೆ ಕೊಟ್ಟು ಕಳಿಸ್ತಾರೆ. ಅದನ್ನ ಬಿಟ್ಟರೆ ಇನ್ನೊಂದು ಅಪ್ಡೇಟ್ ಏನು ಅಂದರೆ, ನಾನು ಆಗಲೇ ಹೇಳಿದೆ ಇವತ್ತು ಯಾವುದೇ ರೀತಿ ಎಲಿಮಿನೇಷನ್ ಇಲ್ಲ ಬಿಗ್ ಬಾಸ್ ಮನೇಲಿ ಅಂತ. ಸೊ ಎಲಿಮಿನೇಟ್ ಇಲ್ಲ ಅಂದರೂ ತ್ರಿವಿಕ್ರಮ್ ಅವ್ರನ್ನೇ ಅವ್ರು ನಾಮಿನೇಟ್ ಯಾವಾಗ ಮಾಡ್ಕೊಂಡ್ರು ಟೀಮ್ಗೋಸ್ಕರ. ಸೊ ಬಿಗ್ ಬಾಸ್ ಅವ್ರ ನಾಮಿನೇಷನ್ ಎಲ್ಲರೂ ಈಸಿಯಾಗಿ ತೊಗೊಂಡವ್ರೆ ಅಂತ ಪಾಠ ಕಲಿಸ್ಬೇಕು ಅಂತ ಬಾಟಮ್ ಟೂಗೆ ನಮ್ಮ ಐಶ್ವರ್ಯ ಅವರು ಮತ್ತು ತ್ರಿವಿಕ್ರಮ್ ಇಬ್ರು ಕರೆಸ್ತಾರೆ ಬಿಗ್ ಬಾಸ್ ಅವರು. ಕರೆಸಿ ಐಶ್ವರ್ಯನ ಸೇವ್ ಮಾಡಿ ತ್ರಿವಿಕ್ರಮ್ನ ಎಲಿಮಿನೇಟ್ ಮಾಡ್ತಾರೆ. ಅಂದರೆ Prank ಎಲಿಮಿನೇಟ್ ಮಾಡ್ತಾರೆ ನಮ್ಮ ತ್ರಿವಿಕ್ರಮ್ ಅವ್ರನ್ನ. ನಾಮಿನೇಷನ್ ಯಾರು ಹಗುರವಾಗಿ ತಗೋಬಿಡಿ, ಅದು ಸೀರಿಯಸ್ ಇಶ್ಯೂ, ಯಾರು ಬೇಕಾದರೂ ಹೋಗ್ಬೋದು. ಸೊ ನೀವು ನೆನ್ನೆ ಎಪಿಸೋಡ್ ನೋಡಿದರೆ ಗೊತ್ತಿರುತ್ತೆ, ಸುದೀಪ್ ಸರ್ ಹೇಳಿದ್ರು ತ್ರಿವಿಕ್ರಮ್ಗೆ ಅಷ್ಟೊಂದು ನಂಬಿಕೆನ ನಿಮಗೆ ಸೇವ್ ಆಗೋಗ್ತೀನಿ ಹಂಗೆ ಹಿಂಗೆ ಅಂತ. ಸೊ ಅದನ್ನ ರಿಯಾಲಿಟಿಗೆ ತಂದು ಅವ್ರಿಗೆ ಅರ್ಥ ಮಾಡ್ಸೋಕ್ಕೆ, so nomination is not easy thing, ನಾಮಿನೇಷನ್ನ serious ಆಗಿ ತಗೊಳ್ಳಿ ಅಂತ ಅವ್ರಿಗೊಂದು ಪಾಠ ಕಲಿಸೋದಕ್ಕೆ ಬಿಗ್ ಬಾಸ್ ಈ ಥರ ಒಂದು ಸ್ಟೆಪ್ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇವೆರಡಾಗಿತ್ತು ಇವತ್ತಿನ ಬಿಗ್ ಬಾಸ್ನ ಲೈವ್ ಅಪ್ಡೇಟ್, ಅಂದರೆ ಇವತ್ತು ಎಪಿಸೋಡಲ್ಲಿ ಏನು ನಡೆಯುತ್ತೆ ಅಂತ. ಸೊ ಪ್ರೋಮೋ ಬಿಟ್ಟಿದ್ರೆ ನೀವು ನೋಡಿದ್ದೀರಾ, ಎಲ್ಲರೂ ವೇಸ್ಟ್ ಯಾರು, ಯೂಸ್ಲೆಸ್ ಯಾರು ಅಂದರೆ ಪ್ರತಿಯೊಬ್ಬರು ಕೂಡ ಆಬ್ವಿಯಸ್ಲಿ ಚೈತ್ರಕ್ಕನ ಹೆಸರನ್ನೇ ತಗೊಂಡ್ರು. ಅದು ಗೊತ್ತಿತ್ತು ಗುರು, ಗೊತ್ತಿರೋ ಪ್ರೋಮೋನೇ ಹಾಕವ್ರೆ ಅಂತ ಹೇಳ್ಬೋದು. ಸೊ ಇಷ್ಟಾಗಿತ್ತು ಇವತ್ತಿನ ಎಪಿಸೋಡಲ್ಲಿ ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ review. So thanks for watching, signing off, bye. ನಾನು ನಿಮ್ಮ Gagan Simha Nan Veg.